ದೇವಿ ಹೆಸರಿಟ್ಟವ್ರು ಯಾರು ಈ ಜಿಲ್ಲೆಯಲ್ಲಿ? ಯಾರು ಇಟ್ಟವರು? ನಾವು ಇಟ್ಟವರು. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಮಹಿಳಾ ಕಾಲೇಜನ್ನ ಪ್ರಾರಂಭ ಮಾಡಿದ್ರು ಬಿಜಾಪುರದಲ್ಲಿ. ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಕಾಲೇಜು ಅಂತ ಹೆಸರಿಟ್ಟವರು ಸಿದ್ದರಾಮಯ್ಯ. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಪುನರ್ ಸ್ಥಾಪನೆ ಮಾಡಲಿಕ್ಕೆ ಕ್ರಮ ತಗೊಂಡವರು ಯಾರು? ಸಿದ್ದರಾಮಯ್ಯ. ನಾಚಿಕೆ ಆಗಲ್ಲ ನಿಮಗೆ? ಬಿಜೆಪಿ ಅವರಿಗೆ ನಾಚಿಕೆ ಆಗಲ್ಲ? ಏನ್ ಮಾಡಿದ್ದಾರೆ ಅವರು? ಅಭಿವೃದ್ಧಿ ಏನ್ ಮಾಡಿದೀವಿ ಅಂತ ಹೇಳಿ ನೋಡೋಣ. ನಾನು ಅದಕ್ಕೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಒಂದೇ ವೇದಿಕೆ ಬರ್ರಿ ಬಿಜೆಪಿಯವರು, ಅಶೋಕ, ವಿಜಯೇಂದ್ರ, ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಹೀಗೆ ಹೇಳ್ತಾರೆ. ದುಡ್ಡಿಲ್ಲದೆ ಇರೋದಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಒದಗಿಸ್ಲಿಕ್ಕೆ ಕಷ್ಟ ಆಗಿ ಅದಕ್ಕೋಸ್ಕರವಾಗಿ ಸಿದ್ದರಾಮಯ್ಯನವರು ಹಿಂಗೆಲ್ಲ ಮಾತಾಡ್ತಾರೆ, ಕೇಂದ್ರ ಸರ್ಕಾರದ ಮೇಲೆ ಆರೋಪಗಳನ್ನು ಮಾಡ್ತಾರೆ. ನಾನು ಸುಮ್ಮನೆ ಯಾವ ಸರ್ಕಾರದ ಮೇಲೂ ಕೂಡ, ಯಾವ ವ್ಯಕ್ತಿ ಮೇಲೂ ಕೂಡ ಆರೋಪ ಮಾಡಲ್ಲ, ಸುಮ್ಮನೆ ಮಾಡಲ್ಲ. Is it not a fact? ಹೇಳಿ ಬಸವ ವಿಜಯೇಂದ್ರ, ಬಸವರಾಜ ಬೊಮ್ಮಾಯಿ ಹೇಳಿ, 11,495 ಕೋಟಿ ರೂಪಾಯಿಗಳನ್ನು, 11,495 ಕೋಟಿ ರೂಪಾಯಿಗಳನ್ನು 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿರೋದು ಸುಳ್ಳ? 1 ರೂಪಾಯಿ ಕೊಡದೇ ಇರೋದು ಸುಳ್ಳ? ಇವತ್ತವರೆಗೂ 1 ರೂಪಾಯಿ ಕೊಡಲಿಲ್ಲ. ನಾಟಿಗೆ ಆಗಲ್ಲ. 5,300 ಅಪ್ಪರ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಪ್ರಭಾ ಮಲ್ಲಿಕಾರ್ಜುನ ಅವರು ಪ್ರಸ್ತಾಪ ಮಾಡಿದ್ದಾರೆ, ಪಾರ್ಲಿಮೆಂಟ್ನಲ್ಲಿ ಮಾಡಿದ್ದಾರೆ. 1 ರೂಪಾಯಿ ಇವತ್ತವರು ಕೊಡ್ಲಿಲ್ಲ. 2023-24ರಲ್ಲಿ ಶ್ರೀಮತಿ ಎಂತವರು ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ 5300 ಕೋಟಿ ಕೊಡ್ತೀನಿ ಅಂತ. ಬಸವರಾಜ ಬೊಮ್ಮಾಯಿ ಇಲ್ಲಿ ಬಜೆಟ್ ಮಂಡಿಸಿದಾಗ ಘೋಷಣೆ ಮಾಡಿದ್ರು 5300 ಕೋಟಿ ಕೊಡ್ತೀನಿ ಅಂತೇಳಿ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ರಾಷ್ಟ್ರೀಯ ಯೋಜನೆಯೂ ಇಲ್ಲ, 1 ರೂಪಾಯಿ ದುಡ್ಡು ಬರಲಿಲ್ಲ. ನಾಚಿಕೆ ಆಗಲ್ಲ ಬಿಜೆಪಿಯವರಿಗೆ? ನಮ್ಮ ಕಾರ್ಯಕರ್ತರು ಎದೆ ತಟ್ಟಿ ಹೇಳಬೇಕು, ನೀವು ಈ ತರ ಹೇಳಿದ್ರಿ, ನೀವು ಮಾಡ್ಲಿಕ್ಕಾಗಿಲ್ಲ. 11,495 ಕೋಟಿ 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ರು ಕೂಡ 1 ರೂಪಾಯಿ ಕೊಡ್ಲಿಲ್ಲ. 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಪ್ಪರ್ ಭದ್ರಾಕ್ಕೆ ಅಂತ. ಏನಪ್ಪಾ ಸುಧಾಕರ ಕೊಟ್ಟಿದಾರ? ಗೊತ್ತಿಲ್ಲ. ನಾಚಿಕೆ ಆಗಲ್ಲ ಇವ್ರಿಗೆ? ಅದರಿಂದ ನೀವು ಧೈರ್ಯದಿಂದ ಎದೆ ತಟ್ಟಿ ಹೇಳ್ಬೇಕು, ನಾವು ಏನ್ ನಡ್ಕೊಂಡು ಮಾತು ಕೊಟ್ಟಿದ್ದೋ ಅದರಂತೆ. ಈಗ ನಮ್ಮ ಪರಮೇಶ್ವರ್ ಅವರು ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿ ಅವ್ರಿಗೆ ಗೊತ್ತಿದೆ, 593 ಭರವಸೆಗಳನ್ನು ಕೊಟ್ಟಿದ್ದೋ. 593ರಲ್ಲಿ ಎರಡು ಬಜೆಟ್ನಲ್ಲಿ 242 ಭರವಸೆಗಳನ್ನು ಈಡೇರಿಸಿದ್ದೇವೆ. ಇನ್ನ 3 ವರ್ಷ ಅವಧಿ ಇದೆ ನಮಗೆ. 3 ವರ್ಷದ ಅವಧಿನಲ್ಲಿ ಇನ್ನೂ ಉಳಿದ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ. ನಾವು ಬಿಜೆಪಿಯವ್ರ ತರ 2018ರಲ್ಲಿ 600 ಭರವಸೆಗಳನ್ನು ಕೊಟ್ಟಿದ್ರು, ಅದರಲ್ಲಿ 60 ಭರವಸೆಗಳನ್ನು ಕೂಡ ಈಡೇರಿಸಕ್ಕಾಗದೆ ಹೋಯ್ತು. Not even 10%, not even 10%. ಅದರಿಂದ ನಾವು ಏನ್ ಮಾತಾಡ್ತೀವಿ ಅದರಂತೆ ನಡ್ಕೋತೀವಿ, ಏನ್ ಭರವಸೆ ಕೊಡ್ತೀವಿ ಅದರಂತೆ ಅವನ್ನ ಜಾರಿ ಮಾಡಲಿಕ್ಕೆ. ಹಿಂದೆ ನಾನು 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಅವತ್ತು 165 ಭರವಸೆಗಳನ್ನು ಕೊಟ್ಟಿದ್ದು, ಅದರಲ್ಲಿ 158 ಭರವಸೆಗಳನ್ನು ಈಡೇರಿಸ್ತೋ, 158 ಭರವಸೆಗಳನ್ನು ಈಡೇರಿಸ್ತೋ. ಅದಲ್ಲದೇನೆ ನಾವು ಕೊಟ್ಟಂತ ಭರವಸೆಗಳಲ್ಲದೇನೆ 30 ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟು, ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ವು ನಾವು, ಇಂದಿರಾ ಕ್ಯಾಂಟೀನ್ ಕೊಟ್ಟಿರಲಿಲ್ಲ. ಈಗ ಇದೇ ಜಿಲ್ಲೆಯಲ್ಲಿ 11 ಇಂದಿರಾ ಕ್ಯಾಂಟೀನ್ಗಳಾಗಿದ್ದು, 11 ಇಂದಿರಾ ಕ್ಯಾಂಟೀನ್, ಈಗ 3 ಮತ್ತೆ ಇವತ್ತು ಆಗ್ತಾ ಇದ್ದಾರೆ. 3, ಒಟ್ಟು 14 ಇಂದಿರಾ ಕ್ಯಾಂಟೀನ್ಗಳು ದಾವಣಗೆರೆ ಜಿಲ್ಲೆ ಒಂದರಲ್ಲೇ ಆಗಿದ್ದಾವೆ. ಯಾಕಂದ್ರೆ ಬಡವರು ಊಟ ಮಾಡಬೇಕಲ್ಲ, ಬಡವರಿಗೆ ಕಮ್ಮಿ ದುಡ್ಡಿನಲ್ಲಿ ಆಹಾರ ಪದಾರ್ಥಗಳು ಸಿಕ್ಬೇಕಲ್ಲ. ಇದನ್ನ ಮಾಡಿದವರು ಬಿಜೆಪಿಯವರು ಮಾಡಿದ್ರ? ಜೆಡಿಎಸ್ನವ್ರು ಮಾಡಿದ್ರ? ಇದು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಇವನ್ನೆಲ್ಲ ಇಂಥ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಬಡವರನ್ನ ಮೇಲಕ್ಕೆ ಎತ್ತಕ್ಕಂಥ, ಬಡವರಿಗೆ ಶಕ್ತಿ ತುಂಬತಕ್ಕಂಥ. ಈಗ ಯಾರ ಹೇಳಿದ್ರು, ಮಾತಾಡುವಾಗ ಹೇಳಿದ್ರು, ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡುವಾಗ ಜಾತಿ ನೋಡಿದೀವ, ಧರ್ಮ ನೋಡಿದೀವ, ಪಕ್ಷ ನೋಡಿದೀವ? ಯಾವ ಪಕ್ಷದವರು? ಜೆಡಿಎಸ್ನವರು ತಗೋತಾ ಇದ್ದಾರೆ, ಬಿಜೆಪಿಯವರು ತಗೋತಾ ಇದ್ದಾರೆ, ಆಮೇಲೆ ಎಲ್ಲ ಧರ್ಮದವರು ತಗೋತಾರೆ, ಎಲ್ಲ ಬಡವರು ತಗೋತಾರೆ. ನಮಗೆ ಜಾತಿ, ಪಕ್ಷ, ಧರ್ಮ ಮುಖ್ಯ ಅಲ್ಲ. ಬಡತನದಿಂದ ಮೇಲಕ್ಕೆ ಎತ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಗರೀಬಿ ಹಠಾವೋ ಮಾಡಿದವ್ರು ಯಾರು? ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದವನು ಯಾರು? ತಲೆ ಮೇಲೆ ಮಲವರದಂತ ತಪ್ಪಿಸಿದವ್ರು ಯಾರು? ಡೆಟ್ ರಿಲೀಫ್ ಆಕ್ಟ್ ತಂದವ್ರು ಯಾರು? ನಾವಲ್ವಾ? ಇವ್ರು ತಂದಿದ್ರ? ಬಿಜೆಪಿ ಅವರು ತಂದಿದ್ರು? ನಾನು ಬಹಳ ಮಾತಾಡಬಾರ್ದು ಅನ್ಕೊಂಡಿದ್ದೆ, ಮಾತಾಡ್ಬಿಟ್ಟಿದ್ದೀನಿ. ಇಲ್ಲ, ಜನ ಎಲ್ಲ ಹೊಟ್ಟೋಯ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಧೈರ್ಯವಾಗಿ ಹೇಳಿ, ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಸರ್ಕಾರ 2 ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ ಅಂತ ಧೈರ್ಯವಾಗಿ ಹೇಳ್ತಕ್ಕಂಥ ಎದೆಗಾರಿಕೆಯನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.